ನಮಸ್ಕಾರ, Master of Astrology ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು ನಿಮ್ಮ ಪಂಡಿತ್ ಉಮೇಶ್ ಪವನ್. ಜಾತಕದಲ್ಲಿ ಲಗ್ನ ಅಥವಾ ಒಂದನೇ ಮನೆಯ ಕಾರಕತ್ವಗಳನ್ನು ನೋಡೋಣ. ಜಾತಕದಲ್ಲಿ ಒಂದನೇ ಮನೆಯಿಂದ ಜೀವನವು ಪ್ರಾರಂಭವಾಗಿ ಹನ್ನೆರಡನೇ ಮನೆಯ ಮೋಕ್ಷದಲ್ಲಿ ಕೊನೆಯಾಗುತ್ತದೆ. ಒಂದರಿಂದ ಹನ್ನೆರಡು ಮನೆಗಳ ಕಾರಕತ್ವಗಳೇ ನಮ್ಮ ಜೀವನದ ವಿಚಾರಗಳನ್ನು ತಿಳಿಸುತ್ತದೆ. ಒಂದೊಂದು ಮನೆಯೂ ಸಹ ಒಂದೊಂದು ವಿಚಾರಗಳನ್ನು ತೋರ್ಪಡಿಸುತ್ತದೆ. ಜಾತಕ ಕುಂಡಲಿಯಲ್ಲಿ ಲಗ್ನ ಅಥವಾ ಒಂದನೇ ಮನೆ ಎಂದರೆ ಆ ವ್ಯಕ್ತಿಯು ಜನಿಸುವಂತಹ ಕಾಲದಲ್ಲಿ ಪೂರ್ವ ದಿಕ್ಕಿನಲ್ಲಿ ಉದಯವಾಗುತ್ತಿರುವಂತಹ ರಾಶಿಯೇ ಆ ವ್ಯಕ್ತಿಯ ಮೊದಲನೇ ಮನೆ ಅಥವಾ ಲಗ್ನವನ್ನು ಸೂಚಿಸುತ್ತದೆ. ಇದಕ್ಕಾಗಿಯೇ ಪೂರ್ವ ದಿಕ್ಕು ತತ್ವಗಳಲ್ಲಿ ಕಾಲವನ್ನು ಸೂಚಿಸುತ್ತದೆ. ಲಗ್ನವು ಅಥವಾ ಒಂದನೇ ಮನೆಯು ಪೂರ್ವ ದಿಕ್ಕಿನಲ್ಲಿ ಸ್ಥಿರವಾಗಿದ್ದು ಭೂಮಿಯ ಚಲನೆಯ ಮೇಲೆ ಲಗ್ನಗಳು ಬದಲಾಗುತ್ತಿರುತ್ತದೆ. ಈ ಲಗ್ನ ಅಥವಾ ಒಂದನೇ ಮನೆಯು ಜೀವನದ ಪ್ರಾರಂಭವನ್ನು ಸೂಚಿಸುತ್ತದೆ. ಲಗ್ನ ಅಥವಾ ಒಂದನೇ ಮನೆಯ ಧನಾತ್ಮಕ ಅಂಶಗಳೆಂದರೆ ಜೀವನದ ಪ್ರಾರಂಭ, ಆ ವ್ಯಕ್ತಿಯ ಜನನ ಕಾಲ, ಆ ವ್ಯಕ್ತಿಯ ವ್ಯಕ್ತಿತ್ವ, ಆತನ ಆರೋಗ್ಯ, ಆತನ ಶರೀರ, ಏಕಾಗ್ರತೆ, ಧ್ಯಾನ, ಯೋಗ, ದೈಹಿಕವಾಗಿ ಮಾಡುವಂತಹ ಕಸರತ್ತುಗಳು, ಅಲೌಕಿಕತೆ, ಬೆಳವಣಿಗೆ, ದೇಹ ಅಥವಾ ಮನಸ್ಸಿಗೆ ಸಂಬಂಧಪಟ್ಟಂತಹ ಚಟುವಟಿಕೆಗಳು, ದೈಹಿಕ ತರಬೇತಿ. ನೋಡಿ, ಈ ಒಂದನೇ ಮನೆ ಅನ್ನುವಂಥದ್ದು ದಶಾಭುಕ್ತಿಗಳಲ್ಲಿ ಯಾವಾಗ ಚಾಲನೆಯಾಗುತ್ತದೋ ಈ ಒಂದು ಕಾರಕತ್ವಗಳೆಲ್ಲ ಪ್ರಧಾನವಾಗಿರುತ್ತೆ. ದೈಹಿಕ ತರಬೇತಿ ಆಗಿರ್ಬೋದು, ಮತ್ತು ಏಕಾಂತತೆ ಅಂದರೆ ಒಂಟಿಯಾಗಿರುವಂತಹದ್ದು, ಆ ವ್ಯಕ್ತಿಯ ಒಂದು ವರ್ತನೆ ಒಂದನೇ ಮನೆ ತೋರಿಸುತ್ತೆ. ಆತ್ಮವಿಶ್ವಾಸ, ನಮಗೆ ಆತ್ಮವಿಶ್ವಾಸ ಬರಬೇಕು ಅಂದರೂ ಕೂಡ ಒಂದನೇ ಮನೆ ಒಂದು ಜಾತಕದಲ್ಲಿ ಯಾವುದಾದ್ರು ಒಂದು ಗ್ರಹ ಅದು ಸ್ಥಿತವಾಗಿರಬೇಕು. ಆ ವ್ಯಕ್ತಿಯ ಭಾವನೆಗಳು, ಆ ವ್ಯಕ್ತಿಯ ಮನಸ್ಥಿತಿ, ಆ ವ್ಯಕ್ತಿಯ ಸಮಯ ಪ್ರಜ್ಞೆ, ಕೆಲಸದಲ್ಲಿ ಪಾಲ್ಗೊಳ್ಳುವಿಕೆ, ಆ ವ್ಯಕ್ತಿಯ ಶ್ರದ್ಧೆ, ಆ ವ್ಯಕ್ತಿಯ ತತ್ವಗಳು, ಇವೆಲ್ಲವೂ ಸಹ ಒಂದನೇ ಮನೆಯ ಕಾರಕತ್ವಗಳನ್ನು ಪ್ರಧಾನವಾಗಿ ಸೂಚಿಸುತ್ತದೆ. ಇಲ್ಲಿ ಋಣಾತ್ಮಕ ಅಂಶಗಳನ್ನು ನೋಡೋದಾದರೆ ಖಿನ್ನತೆ, ಯಾರ ಜೊತೆನೂ ಸೇರದೇ ಇರುವಂಥದ್ದು, ಒಂಟಿಯಾಗಿರುವಂಥದ್ದು, ಮತ್ತು ಕೂಡಿಟ್ಟಿರುವಂತಹ ಸಂಪತ್ತಿನ ವ್ಯಯ. ಯಾಕಂದರೆ ಎರಡನೇ ಮನೆಗೆ ವ್ಯಯಸ್ಥಾನ ಆಗಿರುವಂತಹ ಒಂದನೇ ಮನೆ ಕೂಡಿಟ್ಟಿರುವಂತಹ ಸಂಪತ್ತನ್ನೆಲ್ಲ ಖರ್ಚು ಮಾಡಿಸುತ್ತೆ. ತನ್ನ ಕುಟುಂಬದಿಂದ ದೂರ ಇರುವಂಥದ್ದು, ಮದುವೆ ಜೀವನದಲ್ಲಿ ನಿರಾಸಕ್ತಿ, ಸಂಸಾರದಲ್ಲಿ ಗಲಾಟೆಗಳು, ನೋವುಗಳು, ಸಂಸಾರದಿಂದ ಮುಕ್ತವಾಗುವಂಥದ್ದು, ಕುಟುಂಬದಲ್ಲಿ ಆಸಕ್ತಿ ಇಲ್ಲದೆ ಇರುವಂಥದ್ದು. ಯಾಕೆಂದರೆ ಎರಡನೇ ಮನೆ ಅನ್ನುವಂಥದ್ದು ಕುಟುಂಬ. ಸೊ ಎರಡನೇ ಮನೆಗೆ ವ್ಯಸ್ತನಾಗಿರುವಂತಹ ಒಂದನೇ ಮನೆ ಯಾವಾಗ ಚಲನೆಯಾಗುತ್ತೋ ಕುಟುಂಬದ ವಿಚಾರಗಳಲ್ಲಿ ಆಸಕ್ತಿಯನ್ನು ಕಳ್ಕೊತಾರೆ. ಸಂಗಾತಿಯೊಂದಿಗೆ ತಿರಸ್ಕಾರ ಮನೋಭಾವ, ಮತ್ತು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂಥದ್ದು, ಮತ್ತು ಸನ್ಯಾಸತ್ವ. ಸೊ ಫ್ಯಾಮಿಲಿ ಜೊತೆ ಇನ್ವಾಲ್ವ್ಮೆಂಟ್ ಕಡಿಮೆ ಆಗುತ್ತೆ, ಮತ್ತು ಯಾವಾಗಲೂ ಒಂಟಿಯಾಗಿರುವಂಥದ್ದು. ಹೀಗೆ ಜಾತಕದಲ್ಲಿ ಒಂದನೇ ಮನೆ ಎನ್ನುವಂಥದ್ದು ದಶಾಭುಕ್ತಿ ನಡೆಯುವಂತಹ ಸಮಯದಲ್ಲಿ ಈ ಒಂದು ಕಾರಕತ್ವಗಳನ್ನು ತೋರಿಸುತ್ತದೆ. ಜಾತಕದಲ್ಲಿ ಒಂದನೇ ಮನೆ ಅಥವಾ ಲಗ್ನದಲ್ಲಿ ಯಾವುದಾದರೂ ಒಂದು ಗ್ರಹವಾದರೂ ಸ್ಥಿತವಾಗಿದ್ದರೆ ಆ ವ್ಯಕ್ತಿಗೆ ಒಂದನೇ ಮನೆಗೆ ಸಂಬಂಧಪಟ್ಟಂತಹ ವಿಚಾರಗಳು ಉತ್ತಮವಾಗಿರುತ್ತದೆ. ಈ ಒಂದನೇ ಮನೆ ಎನ್ನುವಂಥದ್ದು ದೈಹಿಕವಾಗಿ ಕಸರತ್ತು ಆಗಿರ್ಬೋದು ಅಥವಾ ಮಾನಸಿಕ ಮತ್ತು ದೈಹಿಕವಾಗಿ ಮಾಡುವಂತಹ ಚಟುವಟಿಕೆಗಳಿಗೆ ಅತ್ಯುತ್ತಮವಾಗಿದೆ. ಇಲ್ಲಿ ಒಂದನೇ ಮನೆ ಒಂದೇ ಫೈನಲ್ ಆಗೋದಿಲ್ಲ. ಇಲ್ಲಿ ಒಂದನೇ ಮನೆ ಜೊತೆಗೆ ಎರಡನೇ ಮನೆ, ಮೂರನೇ ಮನೆ, ನಾಲ್ಕನೇ ಮನೆ, ಹೀಗೆ ಹನ್ನೆರಡು ಮನೆಗಳ ವಿಚಾರಗಳನ್ನು ನೋಡಬೇಕು ನೋಡಬೇಕಾಗುತ್ತೆ. ಸೊ ಹನ್ನೆರಡು ಮನೆಗಳಲ್ಲಿ ಗ್ರಹಗಳು ಇರುವಂತಹ ಸ್ಥಾನಗಳ ಮೇಲೆ ಅವರ ಒಂದು ಜೀವನದ ವಿಚಾರಗಳು ವ್ಯತ್ಯಾಸವಾಗ್ತಾ ಇರುತ್ತೆ. ಸೊ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಯಾವುದೇ ವಿಚಾರಗಳಿಗೆ ಹಿಂದೆ ನಮ್ಮ ಮಾಸ್ಟರ್ ಆಫ್ ಅಸ್ಟ್ರಾಲಜಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.